ಹೇಳ್ರಿ, ಸಭಾ ಕೇಳ್ತೇವೆ ನಾವು. ಸಭಾ ಯಾರ? ನೀವು ನೀವು ಸುಮ್ಮ ನೀವು ಸುಮ್ಮ ಕುಂಡೋದು, ನೀವು ಸುಮ್ಮ ಕುಂಡೋದು. ನಾವು ಕೇಳ್ತೇವೆ ಸಭಾ ಯಾರು ಚಂದವಾಗಿ ಹಾಡ್ಯಾರ ಅಂತೇಳಿ ಕೇಳ್ತೇವೆ ನಾವು. ಅವ್ರಿಗೆ ಬಿಟ್ಟು ಹೇಳ್ತಾರ ಅವ್ರು. ನೀವು ಹಿಂಗೆ ಮಾಡಿದ್ರೆ ಹೆಂಗೆ ಮತ್ತೆ? ನಾವು ಮೊದಲೇ ಹೇಳೇವು. ಲಕ್ಕಪ್ಪ ಏನ ತಿಟ್ಟಿರಪ್ಪ ಹೇಳ್ರಿ, ಅವ್ರಿಗೊಂದು ಅವ್ರಿಗೆ ಕೊಡೋದಿಲ್ಲ. ಹಾ, ಅವಮಾನ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಹೇಳತ್ತೇವೆ ನಾವು. ನಿಮಗೆ ಬಿಟ್ಟದ್ದು ಅದೇ, ನಾವೇನು ಹೇಳಂಗಿಲ್ಲ. ನೀವು ಒಯ್ದಿದ್ರೆ ಒಯ್ರಿ, ಬಿಡದಿದ್ರೆ ಬೇರೆ. ಉತ್ತಮ ರೀತಿಯಿಂದ ಸೇವೆ ಮಾಡ್ಯಾರ, ಇವ್ರಿಗೆ ಒಂದು ಡಾಲ್ ಕೊಡೋರು ನಾವು. ಇನ್ನಾದ್ರೆ ನಿಮಗೆ ಬಿಟ್ಟದ್ದು. ನೀವು ಕಮಿಟಿಯವ್ರು ಯಾರು ಡಾಲ್ ಇಟ್ಟಾರೆ ಅವ್ರ ಕೈಲಿ ಅವ್ರಿಗೆ ಕೊಡ್ಸರಿ. ಹಾ, ಹಾಡು ನೀವು.
ಎಲ್ಲಾರು ಬರತ್ತಿಲ್ಲ.
ಮಂಗಲ ಓಂ ಗುರು
ದೇವ
ನಿನಗೆ,
ಮಂಗಲ ಓಂ ಗುರು
ದೇವ ನಿನಗೆ
ಮಂಗಲ ಓಂ ಗುರು ದೇವ ನಿಮಗೆ, ಮಂಗಲ ಓಂ ಗುರು ದೇವ ನಿಮಗೆ.
ಕೊಲ್ಲಿ
ಪಕ್ಕಿಯಲ್ಲಿ ರೇವಣ ಸಿದ್ದಾಗ, ಕೊಲ್ಲಿ ಪಕ್ಕಿಯಲ್ಲಿ ರೇವಣ ಸಿದ್ದಾಗ, ರೇವಣ ಸಿದ್ದಾಗ ಬೆಳಗುವೆ ನಾರುತಿ, ರೇವಣ ಸಿದ್ದಾಗ ಎತ್ತುವೆ ನಾರುತಿ. ಮಂಗಲ ಓಂ ಗುರು ದೇವ ನಿಮಗೆ, ಮಂಗಲ ಓಂ ಗುರು ದೇವ ನಿಮಗೆ. ಪುರದಾಗ ಗುರು ಸೋಮಲಿಂಗಾಗ, ಮಕನಾಪುರದಾಗ ಗುರು ಸೋಮಲಿಂಗಾಗ, ಗುರು ಸೋಮಲಿಂಗಾಗ
ಬೆಳಗುವೆನಾರುತಿ, ಗುರು ಸೋಮಲಿಂಗಗ ಎತ್ತುವೆನಾರು.
ಏ ಮಂಗಲ ಓಂ ಗುರು ದೇವ ನಿಮಗೆ, ಮಂಗಲ ಓಂ ಗುರು ದೇವ ನಿಮಗೆ.
ಅರಕೇರಿ ಊರಾಗ
ಅಮೋಘ ಸಿದ್ದಾಗ ಅರಕೇರ ಗುಡದಾಗ, ಅಮೋಘ ಸಿದ್ದಾಗ, ಅಮೋಘ ಸಿದ್ದಾಗ ಬೆಳಗುವೆ ನಾರುತಿ, ಅಮೋಘ ಸಿದ್ದಾಗ ಎತ್ತುವೆ ನಾರುತಿ. ಮಂಗಲ ಓಂ ಗುರು ದೇವ ನಿಮಗೆ, ಮಂಗಲ ಓಂ ಗುರು ದೇವ ನಿಮಗೆ.
ಶಿರುಡೋನ ಮಠದಾಗ
ಗುರುವೀರಲಿಂಗಾಗ ಶಿರಡೋನ ಮಠದಾಗ, ಗುರುವೀರಲಿಂಗಾಗ, ಗುರುಬೀರಲಿಂಗಾಗ ಬೆಳಗುವೆ ನಾರುತಿ, ಗುರುಬೀರಲಿಂಗಾಗ ಎತ್ತುವೆ ನಾರುತಿ. ಮಂಗಲ ಓಂ ಗುರುದೇವ ನಿಮಗೆ, ಮಂಗಲ ಓಂ ಗುರುದೇವ ನಿಮಗೆ.
ಏ ಹುಲಜಂತಿ ಮಠದಾಗ
ಮಾಳಿಂಗರಾಯಾಗ
ಹುಲಜಂತಿ ಮಠದಾಗ
ಮಾಳಿಂಗರಾಯಾಗ ಮಾಳಿಂಗರಾಯಾಗ ಬೆಳಗುವೆ ನಾರುತಿ, ಮಾಳಿಂಗರಾಯಾಗ ಎತ್ತುವೆ ನಾರುತಿ. ಮಂಗಲ ಓಂ ಗುರುದೇವ ನಿಮಗೆ, ಮಂಗಲ ಓಂ ಗುರುದೇವ ನಿಮಗೆ.
ಬಸನಾಳ ಊರಾಗ
ಅಮೋಘ ಸಿದ್ದಾಗ ಬಸನಾಳ ಊರಾಗ ಶವರ ಸಿದ್ದಾಗ ಶವರ ಸಿದ್ದಾಗ ಬೆಳಗುವೆ ನಾರುತಿ, ಅಮೋಘ ಸಿದ್ದಾಗ ಎತ್ತುವೆ ನಾರುತಿ. ಮಂಗಲ ಓಂ ಗುರುದೇವ ನಿಮಗೆ, ಮಂಗಲ ಓಂ ಗುರುದೇವ ನಿಮಗೆ.
ಏ ಕೆಂಪವಾಡ ಊರಾಗ
ಮಲಕಾರಿ ಸಿದ್ದಾಗ ಕೆಂಪೋಡ ಊರಾಗ ಮಲಕಾರಿ ಸಿದ್ದಾಗ ಮಲಕಾರಿ ಸಿದ್ದಾಗ ಬೆಳಗುವೆ ನಾರುತಿ, ಮಲಕಾರಿ ಸಿದ್ದಾಗ ಎತ್ತುವೆ ನಾರುತಿ. ಮಂಗಲ ಓಂ ಗುರುದೇವ ನಿಮಗೆ, ಮಂಗಲ ಓಂ ಗುರುದೇವ ನಿಮಗೆ.
ಕರಜಗಿ ಊರಾಗ
ಬರಮ ದೇವರಿಗೆ ಬರಮ ದೇವರಿಗೆ ಬರಮ ದೇವರಿಗೆ ಬೆಳಗುವೆ ನಾರುತಿ, ಬರಮ ದೇವಗ ಎತ್ತುವೆ ನಾರುತಿ.
ಕರಜಗಿ ಊರಾಗ
ಮಂಗಲ ಓಂ ಗುರುದೇವ ನಿಮಗೆ, ಮಂಗಲ ಓಂ ಗುರುದೇವ ನಿಮಗೆ.
ಮಿಳಪ್ರಟ್ಟಿ ಊರಾಗ ಲಕ್ಷ್ಮೀ ತಾಯಿಗೆ, ಮಿಳಪ್ರಟ್ಟಿ ಊರಾಗ ಲಕ್ಷ್ಮೀ ತಾಯಿಗೆ, ಲಕ್ಷ್ಮೀ ತಾಯಿಗೆ
ಲಕ್ಷ್ಮೀ ತಾಯಿಗೆ ಬೆಳಗುವೆ ನಾರುತಿ.
ಲಕ್ಕಮ್ಮ ದೇವಿಗೆ ಎತ್ತುವೆ ನಾರುತಿ.
ಮಂಗಲ ಓಂ ಗುರುದೇವ ನಿಮಗೆ, ಮಂಗಲ ಓಂ ಗುರುದೇವ ನಿಮಗೆ, ದೇವ ನಿಮಗೆ.
ಮಂಗಲ ಓಂ ಗುರುದೇವ ನಿನಗೆ, ಮಂಗಲ ಓಂ ಗುರುದೇವ ನಿನಗೆ.
ಮಂಗಲ ಓಂ ಗುರುದೇವ ನಿಮಗೆ, ಮಂಗಲ ಓಂ ಗುರುದೇವ ನಿಮಗೆ.
ಸರ್ವಂ ಚೈತ್ರಂ ಶಾಸ್ತ್ರಂ ಶಾಂತಂ ವಿವಾಜಿತಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿವರ ಮಹಾದೇವ್. ಸದ್ಗುರುನಾಥ್ ಮಹಾರಾಜ್ ಕಿ, ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ.
ಜೈ.
ರೆಡಿ ಕಟ್ ನೋಡ್ರಿ. ಏನ್ ಮಾರ್ ಏ ಏನೇನ್ ಹಿಂದ
ನಾ ಆಕಾರ ಹೋಗಿದ್ದೆ ನೋಡಿದ್ದೇನೆ ಅಷ್ಟೇ, ಬಂದಿದ್ದು ನೋಡಿಲ್ಲ.
ಬಂದಾರಲ್ಲ ಅವಾಗ ಎಲ್ಲಾರು ಬರತ್ತಿಲ್ಲ.
ಈಗ ಇನ್ನೊಂದು ಡಾಲ
ನಮ್ಮ ಹೊಡಿ ಸರ್.
ಬ್ಯಾಡ ಬಿಡಿಲ್ಲ.
ಬ್ಯಾಡ ಬಿಡ, ಇರ್ಲಿ ಬಿಡ, ನಮ್ಮ ನಡೀತೈತಿ. ಹಾ, ಹೊಡ್ತಾರ ಹೊಡ್ತಾರ ನೋಡಿ. ಲೈಟ್ ಎಲ್ಲಿ ಹೆಚ್ಚಾಳು.